ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ಮಂಜುನಾಥ್ ಅವರಿಗೆ ನನ್ನ ಹೃದಯಪೂರ್ವಕವಾಗಿರುವಂಥ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅವರು ಡಾಕ್ಟರು, ಇತ್ತೀಚೆಗೆ MP ಕೂಡ ಆಗಿದ್ದಾರೆ. ಅವರು ಡಾಕ್ಟರ್ ಆಗಿಯೇ ಅವ್ರಿಗೆ 24 ತಾಸು ಸಾಲೋದಿಲ್ಲ. ಅದರಲ್ಲಿ ಈಗ MP ಆಗಿ ಕರ್ನಾಟಕದ ಅತ್ಯಂತ ದೊಡ್ಡ ಕ್ಷೇತ್ರ ಅವರು, ಅತ್ಯಂತ ಹೆಚ್ಚು ಮತದಾರರಿರುವಂಥ ಕ್ಷೇತ್ರ. ಹೀಗಾಗಿ ಬಹಳ ಕೆಲಸದ ಒತ್ತಡ ಇತ್ತು. ಮತ್ತೆ ನಿನ್ನೆ ಅವರು ರಷ್ಯಾದಿಂದ, ಮಾಸ್ಕೋದಿಂದ ಅಲ್ಲಿ ಕಾನ್ಫರೆನ್ಸ್ ಅಟೆಂಡ್ ಆಗಿ ನಿನ್ನೆ ರಾತ್ರಿ ಬಂದು ಇವತ್ತು ಇಲ್ಲಿ ಬೆಳಗ್ಗೆ ಇಲ್ಲಿ ಬಂದಿದ್ದಾರೆ. ಅವ್ರು ಬಂದಿರುವಂಥದ್ದು ನಮ್ಮ ಸುದೈವ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವ್ರು ಮಾಡಿರುವಂಥ ಸೇವೆ ಬಹಳ ಅಮೋಘವಾಗಿದೆ. ಡಾಕ್ಟರ್ ಸೃಷ್ಟಿಯವರು ಬಹಳ ಚೆಂದಾಗಿ ಅವ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಹೀಗಾಗಿ ನಾನು ಅಶೋಕ ಹಾಸ್ಪಿಟಲ್ ಮತ್ತು ನನ್ನ ವೈಯಕ್ತಿಕ ಪರವಾಗಿ ವಿಶೇಷವಾಗಿರುವಂಥ ಸ್ವಾಗತ ಮತ್ತು ಅಭಿನಂದನೆ ಅವರು ಮಾಡೋಕ್ಕೆ ಇಚ್ಛೆಪಡ್ತೀನಿ. ಇಂದಿನ ಸಭೆಯಲ್ಲಿ ಭಾಗವಹಿಸಿರುವಂಥ ನನ್ನ ಆತ್ಮೀಯ ಸ್ನೇಹಿತರು, ಸಹೋದರಾದಂಥ ಶಾಸಕ ಮಿತ್ರರಾದಂಥ ಮಹೇಶ್ ತೆಂಗಿನಕಾಯಿ ಅವರೇ, ಹಾಗೂ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು ನನ್ನ ಆತ್ಮೀಯ ಸಹೋದರಾದಂಥ ಡಾಕ್ಟರ್ ಅಶೋಕ್ ಬಂಗಾರ ಶೆಟ್ಟರವರೇ, ಡಾಕ್ಟರ್ ವರ್ಷಾ ಬಂಗಾರ ಶೆಟ್ಟರವರೇ, ಡಾಕ್ಟರ್ ನವೀನ್ ಪಟ್ಟಣಶೆಟ್ಟಿಯವರೇ, ಡಾಕ್ಟರ್ ಸೃಷ್ಟಿ ವಾಳದವರೇ ಮತ್ತು ಎಲ್ಲ ವೇದಿಕೆ ಮೇಲಿರುವಂಥ ಗಣ್ಯರಾದಂಥ ಶರಣಪ್ಪ ಅವರೇ, ನನ್ನ ಹಿರಿಯರಾದಂಥ KV ಶಂಕರಗೌಡ್ರೆ ಮತ್ತು ಡಾಕ್ಟರ್ ಬಿಜಾಪುರ್ ಅವರೇ, ಇತರ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಆತ್ಮೀಯ ಬಂಧು ಬಾಂಧವರಿಗೆ, ವೇದಿಕೆಯಲ್ಲಿ ಬರುವಂಥ ಶಿವಕುಮಾರ್ ಗೌಡ್ರೆ, ಇವತ್ತು ಅಶೋಕ ಹಾಸ್ಪಿಟಲ್ ಈ ಒಂದು ಕ್ಯಾಥ್ಲ್ಯಾಬ್ ಇನಾಗ್ರೇಷನ್ನು ಮತ್ತು ಡಯಾಲಿಸಿಸ್ ಸೆಂಟರ್ ಇನಾಗ್ರೇಷನ್ ಬಂದಾಗ ನನಗೆ ನಮ್ಮ ಮಾವನವರಾದಂಥ ಬ್ರದರ್ ಇನ್ ಲಾ ಡಾಕ್ಟರ್ ಅಶೋಕ್ ಹುಳ್ಳಿಕೊಪ್ಪರ ನೆನಪಾಯ್ತು.
ಅವರ ಮಹಾದಾಸೆ ಅವ್ರ ಮಗಳು ಡಾಕ್ಟರು ಮತ್ತು ಅವರ ಹಳೆಯ ಡಾಕ್ಟರ್ ಇರೋದ್ರಿಂದ ಒಂದು ಒಳ್ಳೆಯ ಹಾಸ್ಪಿಟ್ಲನ್ನು ನಾವು ಹುಬ್ಬಳ್ಳಿಯಲ್ಲಿ ಮಾಡಬೇಕು ಮತ್ತು ಜನರಿಗೆ ಅದರಿಂದ ಸೇವೆ ಸಿಗಬೇಕು, ಅನುಕೂಲ ಆಗಬೇಕು ಅನ್ನುವಂಥದ್ದು ಬಹಳ ಇತ್ತು. ಅವರು ವೃತ್ತಿಯಲ್ಲಿ ಪ್ರೊಫೆಸರ್ ಇದ್ದರೂ ಕೂಡ ಇದಕ್ಕೆ ಬಹಳಷ್ಟು ಆಸಕ್ತಿಯನ್ನು ವಹಿಸಿ ಅದಕ್ಕೆ ಜಾಗ ಮತ್ತು ಭದ್ರ ಬುನಾದಿಯನ್ನು ಹಾಕಿದವರು ನಮ್ಮ ಅಶೋಕ್ ಹುರುಳಿಕೊಪ್ಪಿ, ನಮ್ಮ ಭಾವನವರು. ಅವರನ್ನು ಈ ಸಂದರ್ಭದಲ್ಲಿ ನಾನು ಮನದಾಳದಿಂದ ನೆನಪು ಮಾಡಿಕೊಡ್ತೇನೆ. ಅವರ ಸದುದ್ದೇಶ ಇವತ್ತು ಈಡೇರಿದೆ ಅಂತ ನನಗನ್ನಿಸ್ತಾ ಇದೆ. ನಮ್ಮ ಈಗ ಡಾಕ್ಟರ್ ಹೇಳಿದರು, ಪಟ್ಟಣ ಶೆಟ್ಟರು ಒಬ್ಬರು ಕಾರ್ಡಿಯಕ್ಕೂ ಇನ್ನೊಬ್ಬರು ನೆಫ್ರಾಲಜಿ, ಅದು ಒಂದಕ್ಕೊಂದು ಸಂಬಂಧ ಅಂತ. ಆದರೆ ನಮ್ಮ ಡಾಕ್ಟರ್ ಬಂಗಾರ ಶೆಟ್ಟರು ವರ್ಷ ಅವ್ರದ್ದು ಒಂದಕ್ಕೊಂದು ಸಂಬಂಧ ಇಲ್ಲಿದ್ದರೂ ಕೂಡ ಒಬ್ಬರು ಆರ್ಥೋಪೆಡಿಕ್ಕು ಮತ್ತು ಇನ್ನೊಬ್ಬರು ಆಪ್ಥಮಾಲಜಿ, ಅದು ಎರಡೂ ಬಹಳ ಮುಖ್ಯ. ಹೀಗಾಗಿ ಈ ಆಸ್ಪತ್ರೆ ಪ್ರಾರಂಭ ಆಗಿ ಇವತ್ತು ಮಲ್ಟಿ ಸ್ಪೆಷಾಲಿಟಿ ಆಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಬಹಳಷ್ಟು ಸಂತೋಷ ತಂದಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಕಷ್ಟಪಟ್ಟಿದ್ದಾರೆ, ಗಂಡ ಹೆಂಡತಿ ಬಹಳ ಕಷ್ಟಪಟ್ಟಿದ್ದಾರೆ. ಇದು ಒಂದೇ ದಿವಸಕ್ಕಾಗಿರುವಂಥದ್ದಲ್ಲ. ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಗುಡ್ will ಅನ್ನು ಜನರೇಟ್ ಮಾಡಿದ್ದಾರೆ. ಎಲ್ಲರ ಜೊತೆಗೂ ಕೂಡ ಬೆರೆತು ಸಮಾಜ ಸೇವೆಯನ್ನು ಕೂಡ ಮಾಡಿದ್ದಾರೆ, ಹಲವಾರು ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಎಲ್ಲರ ನಡುವೆ ಇವತ್ತು ಈ ಆಸ್ಪತ್ರೆ ಪರಿಪೂರ್ಣವಾಗಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ತಂದಿದೆ. ನಾನು ಡಾಕ್ಟರ್ ಬಂಗಾರ ಶೆಟ್ಟರ್ಗೆ, ವರ್ಷ ಬಂಗಾರ ಶೆಟ್ಟರ್ಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಡಾಕ್ಟರ್ಗಳದ್ದು ಪರೀಕ್ಷೆ ದಿನನಿತ್ಯ ಇರ್ತದೆ. ಸರ್, ಡಾಕ್ಟರ್ ಮಂಜುನಾಥ್ ಸಾಹೇಬ್ರೆ, ಒಬ್ಬ ಇಂಜಿನಿಯರ್ ಹೆಂಗಿದ್ದಾನೆ ಅಂತ ಗೊತ್ತಾಗಕ್ಕೆ ಒಂದು ವರ್ಷ ಬೇಕು. ಒಬ್ಬ ಟೀಚರ್ ಹೆಂಗದಾನ ಅಂತ ಗೊತ್ತಾಗಕ್ಕೆ ಸುಮಾರು 15 ವರ್ಷ ಬೇಕು. ಆದ್ರೆ ಒಬ್ಬ ಡಾಕ್ಟರ್ ಹೆಂಗಿದಾನ ಅಂತ ಗೊತ್ತಾಗಕ್ಕೆ ಒಂದು ವಾರ ಸಾಕು. ಹೆಂಗಂದ್ರೆ, ಒಬ್ಬ ಇಂಜಿನಿಯರು ಕಟ್ಟಿದ ಮೇಲೆ ಒಂದು ಮಳೆಗಾಲಕ್ಕೆ ಬಿಲ್ಡಿಂಗ್ ಸಿಕ್ಕಾಗ ಗೊತ್ತಾಗ್ತೈತಿ ಎಷ್ಟು ಚೆನ್ನಾಗಿ ಕಟ್ಟಿದೆ ಬಿಲ್ಡಿಂಗ್ ಅಂತ, ಒಂದು ಮಳೆಗಾಲ ಬರಬೇಕು. ಅದೇ ರೀತಿ ಒಬ್ಬ ಟೀಚರ್ ಹೆಂಗದಾನಂತ ಅವನು 15 ವರ್ಷ ಆ ಶಾಲೆ ಕಲಿತು ಅವನು ಯಾವ ರೀತಿ ಆ ಸಮಾಜದಲ್ಲಿ ಅವನು ಮಾನವನಾಗಿದ್ದಾನೆ ಅನ್ನುವಂಥದ್ದು ಗೊತ್ತಾಗಬೇಕಾದ್ರೆ 15 ವರ್ಷ ಮಿನಿಮಮ್ ಬೇಕು. ಆದರೆ ಒಬ್ಬ ಡಾಕ್ಟರ್ದು ಹಂಗಲ್ಲ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಡಾಕ್ಟರ್ದು ಹೆಂಗಪ್ಪ ಅಂತಂದ್ರೆ, ಡಾಕ್ಟರ್ ನನಗೆ ಸ್ವಲ್ಪ ಜ್ವರ ಬಂದಿದೆ ಅಂತ ಯಾರೋ ಪೇಷಂಟ್ ಹೋದ್ರೆ, ಹೌದಾ ತಡಿ ಗುಳಿಗೆ ಕೊಡ್ತೀನಿ ಅಂದ್ರೆ ಗುಳಿಗೆ ಬೇಡ್ರಿ, ನಂಗೆ ಒಂದು ಇಂಜೆಕ್ಷನ್ ಕೊಟ್ಬಿಡ್ರಿ, ಯಾಕಂದ್ರೆ ಅರ್ಜೆಂಟಾಗಿ ಹೋಗ್ಬೇಕಮ್ಮ ಅಂತ. ಅಕಸ್ಮಾತ್ ಗುಳಿಗೆ ಅಥವಾ ಇಂಜೆಕ್ಷನ್ ತಗೊಂಡು 2 ದಿವ್ಸಕ್ಕೆ ಜ್ವರ ಕಮ್ಮಿ ಆಗಲಿಲ್ಲ ಅಂದ್ರೆ ಅವ ಎಂಥ ಡಾಕ್ಟರ್ಲೇ ಎಲ್ಲಿ ಕಲ್ತಾನ? ಹೀಗಾಗಿ ಡಾಕ್ಟರ್ ದಿನನಿತ್ಯ ಪರೀಕ್ಷೆ ಇರ್ತದೆ. ಮತ್ತು ಎರಡನೇದಾಗಿ medical profession is a noble profession. ಇವತ್ತು ಯಾವುದಾದ್ರೂ ಪ್ರೊಫೆಷನಲ್ಲಿ ಮನುಷ್ಯನಲ್ಲಿ ದೇಹದಲ್ಲಿ ಇರುವಂಥ ನೋವನ್ನು ತೆಗೆದು ಹಾಕುವಂಥ ಶಕ್ತಿ ದೇವರು ಬಿಟ್ಟರೆ ಅದು ಡಾಕ್ಟರ್ಗಳಿಗೆ ಮಾತ್ರ ಇದೆ. It's a noble profession. ಹೀಗಾಗಿ ಸಮಾಜದಲ್ಲಿ ಡಾಕ್ಟರ್ಗೆ ಬಹಳಷ್ಟು ಗೌರವ ಇದೆ. ಹೃದಯ ಕಾಯಿಲೆ ಬಗ್ಗೆ ನಾನು ಭಾಳ ಎಕ್ಸ್ಪರ್ಟ್. ಯಾಕಂದರೆ ನಮ್ಮ ತಂದೆಯವರಿಗೆ ಹೃದಯ ಕಾಯಿಲೆ ಇತ್ತು, ನಮ್ಮ ತಾಯಿಯವ್ರಿಗಿತ್ತು, ಈಗ ನನಗೂ ಕೂಡ ಆಗಿದೆ. ನಮ್ಮ ತಂದೆಯವ್ರನ್ನ ನಾನು 86ರಲ್ಲಿ ಬಾಸ್ಟನ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ. ಅವಾಗ ಇಲ್ಲೆಲ್ಲ ಬೈಪಾಸ್ ಆಗ್ತಿರ್ಲಿಲ್ಲ. ಅಲ್ಲಿ ಡಾಕ್ಟರ್ ಚೆಕ್ ಮಾಡಿಬಿಟ್ಟು, ಡಾಕ್ಟರ್ ಲೇಲ್ಯಾಂಡ್ ಅಂತ ಇನ್ನೂ ನೆನಪಿದೆ ನನಗೆ, ಅವ್ರು ಹೇಳಿದ್ರು, ಮಿಸ್ಟರ್ ಮಿನಿಸ್ಟರ್, ನಮ್ಮ ತಂದೆಯವ್ರು ಮಿನಿಸ್ಟರ್ ಇದ್ರು ಅವಾಗ, Mister Minister, you got a natural bypass, your dummy artery is working, so you don't need a surgery ಅಂತ. ನಮ್ಮ ಫಾದರ್ ಅಂದ್ರೆ, have come such a long way, ಒಂದ್ಸತಿ ಮಾಡಿಬಿಡ್ರಿ ಅಂತ. ಅದಕ್ಕೆ ಡಾಕ್ಟರ್ ಲೇಲ್ಯಾಂಡ್ ಹೇಳಿದ್ರು, clinically you don't need a bypass, but you want to fill my pocket, I do it ಅಂತ. ಅವಾಗ ಗೊತ್ತಾಯ್ತು ನನಗೆ, ಒಂದು ಡಮ್ಮಿ ಆರ್ಟ್ರಿ ಇರ್ತದೆ, ನ್ಯಾಚುರಲ್ ಬೈಪಾಸ್ ಆಗುತ್ತೆ, there is enough blood supply to the heart.